Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಮದ ರಾಜ ಲಖಮಗೌಡ ಉದ್ಯಾನದ ಚಿಟ್ಟಿ ಪಾರ್ಕ್ನಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ನಿಖಿಲ್ ಉಮೇಶ್ ಕತ್ತಿ ಇವರ ಅಮೃತ ಹಸ್ತದಿಂದ ಸಸಿಯನ್ನು ನೆಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿ, ನೀರುಣಿಸದೆ ಸಾವಿರಾರು ಸಸಿಗಳ ನಾಶ, ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಶಾಸಕ ನಿಖಿಲ್ ಕತ್ತಿ ಅಸಮಾಧಾನ. ಸಸಿ ನೆಡುವುದು ಮುಖ್ಯವಲ್ಲ, ನೆಟ್ಟ ಸಸಿಯನ್ನು ಪೋಷಿಸುವುದು ಮುಖ್ಯ. ಅರಣ್ಯ ಅಧಿಕಾರಿಗಳು ಬೇಸಿಗೆಯಲ್ಲಿ ನೀರುಣಿಸದೆ ಸಾವಿರಾರು ಸಸಿಗಳು ನಾಶ ಹೋಗುತ್ತಿವೆ ಎಂದು ಶಾಸಕ ನಿಖಿಲ್ ಕತ್ತಿ ಅವರು ಅರಣ್ಯಾಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ತಾಲೂಕಿನ ಹಿಡ್ಕಲ್ ಡ್ಯಾಮಿದ ರಾಜ ಲಖಮಗೌಡ ಉದ್ಯಾನವನದ ಭಾಗವಾದ ಚಿಟ್ಟೆ ಪಾರ್ಕ್ನಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಸಸಿ ನೆಟ್ಟು ಅವರು ಮಾತನಾಡಿದರು. ಕಳೆದ ವರ್ಷ ನೆಟ್ಟ ಹಾಗೂ ಬೆಳೆದ ಸಸಿಗಳ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಲೆಕ್ಕ ನೀಡಬೇಕು ಎಂದು ಅವರು ತೋರಿಕೆಗಾಗಿ ಮುಖ್ಯ ರಸ್ತೆಗಳೆಲ್ಲ ಮಾತ್ರ ಸಸಿಗಳನ್ನು ನೆಟ್ಟು ಪೋಷಿಸಲಾಗುತ್ತಿದೆ. ಬಡಾವಣೆಗಳು, ಶಾಲಾ ಕಾಲೇಜು ಆವರಣಗಳಲ್ಲಿ ಒಮ್ಮೆ ಸಸಿಗಳನ್ನು ಹಚ್ಚಿ ಹೋದರೆ ಮತ್ತೆ ಅವುಗಳ ಕಡೆ ತಿರುಗಿ ನೋಡುವುದಿಲ್ಲ. ಹೀಗಾಗಿ ಅರಣ್ಯ ಬೆಳೆಯುವುದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ TR Mallar, CPI Ramesh Chhayagol, ಉದ್ಯಾನವನದ ಸಹಾಯಕ ನಿರ್ದೇಶಕ ರಾಜಶೇಖರ್ ಪಾಟೀಲ್, ತಾಲೂಕ್ ಪಂಚಾಯತ್ ವ್ಯವಸ್ಥಾಪಕ ಅವಿನಾಶ್ ಹೊಳಪ್ಪಗೋಳ್, ಗ್ರಾಮ ಪಂಚಾಯಿತಿಯ ಪದಾಧಿಕಾರಿಗಳು ಹಾಗೂ ತಾಲೂಕಾದ ಅನುಷ್ಠಾನ ಅಧಿಕಾರಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಯವರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Hidkal dam.
ನಮ್ಮ ತಾಲೂಕಾ ಪಂಚಾಯತಿ ಆಡಳಿತ ಹಾಗೂ ನಮ್ಮ ಅರಣ್ಯ ಇಲಾಖೆದವರು ಕೂಡ್ಕೊಂಡು ತಾಯಿ ಹೆಸರ ಮೇಲೆ ಒಂದು ಸಸಿಯನ್ನು ನಟ್ಬೇಕಂತ ಕಾರ್ಯಕ್ರಮ ನಮ್ಮ ಹಿಡ್ಕಲ್ ಡ್ಯಾಮ್ನ ಉದ್ಯಾನಕಾಶಿ ಪ್ರಾಜೆಕ್ಟ್ ಅಡಿಯಲ್ಲಿ ಇವತ್ತು ಹಮ್ಮಿಕೊಂಡಿದ್ರು. ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು, ಈ ಭಾಗದ ಎಲ್ಲ ಹಿರಿಯರು ಕೂಡ್ಕೊಂಡು ಈ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿಕೊಂಡು, ಇದು ನಮ್ಮ ಪ್ರಧಾನಿಯವರ ಕನಸು, ನಮ್ಮ ಇಡೀ ದೇಶದಲ್ಲಿ ಹಸಿರು ಕ್ರಾಂತಿ ಮೂಡಿಸ್ಬೇಕಂತ ಒಂದು ಗುರಿ ಇಟ್ಕೊಂಡು ಅವರು ಈ ಯೋಜನೆಯನ್ನು ತಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವಾಗಲಿ ನಮ್ಮ ಕ್ಷೇತ್ರದ ಎಲ್ಲ ಜನರು ಇದಕ್ಕೆ ಬೆಂಬಲ ಕೊಟ್ಟು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ವಿ ಅಂತ ಹೇಳಕ್ಕೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ತಾಯಿ ಹೆಸರಿನಲ್ಲಿ ಒಂದು ಸಸಿ ಕಾರ್ಯಕ್ರಮವನ್ನು ನಮ್ಮ ತಾಲೂಕಾ ಪಂಚಾಯಿತಿ ನಮ್ಮ ತಾಲೂಕಾ ಪಂಚಾಯತಿ ಆಡಳಿತ ಮಂಡಳಿಯವರು ಇವತ್ತು ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಂತ BO madam, ಹಾಗೆ AD ಸಾಹೇಬರು, ಹಾಗೆ ನಮ್ಮ ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿಯವರೇ ಮತ್ತು ನಮ್ಮ CPI ಅವರೇ ಮತ್ತು ಇಲ್ಲಿ ಸೇರಿದಂಥ ನನ್ನ ಮುದ್ದು ಮಕ್ಕಳೇ ಮತ್ತು ಮಾಧ್ಯಮದ ಮಿತ್ರರೇ, ತಮಗೆಲ್ಲರೂ ಗೊತ್ತಿದ್ದಂಗೆ ಇದು ಮುಂದಾಗಬಾರದು. ನಮ್ಮ ಮುಂದೆ ಬರುವ ಪೀಳಿ ಆಗಲಿ, ನಮ್ಮ ಮಕ್ಕಳಿಗಾಗಲಿ ಇಂಥ ಬರಿಗಾಲ ಮುಂದೆ ಯಾವಾಗೂ ಕಾಣಬಾರದು, ಇದೊಂದು ಉದ್ದೇಶ. ಅಲ್ಲದೆ ನೀವು ಇನ್ನು ಆಗತ್ತವು ಇದನ್ನೆಲ್ಲ ತಡಿ ಹಿಡಿಬೇಕಂದ್ರೆ ನಾವು ನೀವೆಲ್ಲರೂ ಒಂದು ಗಿಡ, ಒಂದು ಸಸಿ, ತಾಯಿ ಹೆಸರ ಮೇಲೆ ಒಂದು ಗಿಡ ನೆಟ್ಟಬೇಕು. ಯಾಕಂದ್ರೆ ತಾಯಿನ ನಾವು ಪೂಜಿಸ್ತೇವೆ. ಭಾರತ ಮಾತೆ ಅಂದು ನಮ್ಮ ಭಾರತ ಭೂಮಿಯನ್ನ ನಾವು ನೀವೆಲ್ಲ.
ಅಲ್ಲ, ಹಿಂದೆ.